ರೈಲ್ವೆ ಇಲಾಖೆ ಗುಡ್ ನ್ಯೂಸ್, ಬೆಂಗಳೂರು ಏರ್ಪೋರ್ಟ್ ಸಮೀಪ ಹೊಸ ನಿಲ್ದಾಣ, ರೈಲು ಹೇಗಿರುತ್ತೆ ಗೊತ್ತಾ? ಬೆಂಗಳೂರು ನಗರ ಅಭಿವೃದ್ಧಿಯತ್ತ ಸಾಗುತ್ತಲೇ ಇದೆ. ದಿನದಿಂದ ದಿನಕ್ಕೆ ಮಾಹಿತಿ ತಂತ್ರಜ್ಞಾನ ವಲಯದ ಜೊತೆಗೆ ಎಲ್ಲ ವಲಯಗಳು ಬೆಳವಣಿಗೆಯತ್ತ ಸಾಗುತ್ತಿದೆ. ಇದೀಗ ಹೊರಬಿದ್ದಿರುವ ಪ್ರಮುಖ ಮಾಹಿತಿ ಎಂದರೆ, ಸದ್ಯದಲ್ಲಿ ಈ ನಗರ ಮತ್ತೊಂದು ಹೆಗ್ಗಳಿಕೆಗೆ ಸಾಕ್ಷಿಯಾಗಲಿದೆ. ಅದ್ಯಾವುದೆಂದರೆ, ವಿಮಾನ ನಿಲ್ದಾಣದ ಸುತ್ತಮುತ್ತ ಸಂಪರ್ಕ ಕಲ್ಪಿಸುವ ನವೀನ ರೈಲು ಟರ್ಮಿನಲ್ ನಿರ್ಮಾಣವಾಗಲಿದೆ ಎಂಬುದು. ಇನ್ನು ಈ ಮಹತ್ವಾಕಾಂಕ್ಷೆ ಯೋಜನೆಯನ್ನು ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿನ ಸಾರಿಗೆ ನಕ್ಷೆಯನ್ನು ಮೂಲದಿಂದ ಬದಲಾಯಿಸುವ ಸಾಧ್ಯತೆ ಇದೆ. ಬೆಂಗಳೂರು ವೆಚ್ಚದ ಟ್ಯಾಕ್ಸಿ ಸೇವೆಗಳಿಂದ ಮತ್ತು ಬಸ್ ಸಂಚಾರದಿಂದ ಬಳಲುತ್ತಿರುವ ಪ್ರಯಾಣಿಕರಿಗೆ ಈಗ ಹೊಸ ಆಶಾಕಿರಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ನಿರ್ಮಿಸಲಾಗುತ್ತಿರುವ ಹೊಸ ರೈಲು ನಿಲ್ದಾಣ ಪ್ರಯಾಣದ ಸಮಯವನ್ನು ತೀರಾ ಕಡಿಮೆ ಮಾಡಲಿದ್ದು, ಸಾರ್ವಜನಿಕ ಸಾರಿಗೆಯ ಮೇಲೆ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿ ಮಾಡಲಿದೆ. ಮುಂದಿನ ದಿನಗಳಲ್ಲಿ ನಿರ್ಮಾಣವಾಗಲಿರುವ ಈ ಹೊಸ ಟರ್ಮಿನಲ್ ಭಾರತೀಯ ರೈಲ್ವೆ ಮಂಡಳಿಯಿಂದ ಪ್ರಸ್ತಾಪಿಸಲಾಗಿದೆ. ಇದು ವೃತ್ತಾಕಾರದ ರೈಲು ಯೋಜನೆಯ ಒಂದು ಭಾಗವಾಗಿದೆ. ಈ ಯೋಜನೆಯ ಉದ್ದೇಶವು ಬೆಂಗಳೂರಿನ ಹೊರವಲಯಗಳನ್ನು ವೃತ್ತಾಕಾರದ ಮಾರ್ಗದಲ್ಲಿ ಸಂಪರ್ಕಿಸಿ ಒಳನಗರದತ್ತ ಜನಪ್ರವಾಹವನ್ನು ನಿಯಂತ್ರಿಸುವುದಾಗಿದೆ. ಇದಿಷ್ಟೇ ಅಲ್ಲ, ಈ ರೈಲು ಮಾರ್ಗ ನಾನಾ ಸಿಟಿ ರೈಲು ನಿಲ್ದಾಣಗಳ ಜೊತೆಗೂ ನೇರ ಸಂಪರ್ಕ ಕಲ್ಪಿಸಲಿದೆ. ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಮೆಟ್ರೋ ಸಂಚಾರದ ಒತ್ತಡವನ್ನು ಸಹ ಹಂಚಿಕೊಳ್ಳಲಿದೆ. ವಾಹನಗಳ ದಟ್ಟಣೆಯಿಂದ ಬಳಲುತ್ತಿರುವ ರಸ್ತೆಗಳ ಪರಿಹಾರವನ್ನು ಕಡಿಮೆ ಮಾಡಲಿದೆ. ಈ ಹೊಸ ಟರ್ಮಿನಲ್ ರೈಲು ನಿಲ್ದಾಣದ ವಿನ್ಯಾಸದಲ್ಲಿ ಎಸ್ಕಲೇಟರ್, ಲಿಫ್ಟ್, ವೃತ್ತಪಥ, ಪ್ರತ್ಯಕ್ಷ ಬಸ್ಸು, ರೈಲು ಇಂಟರ್ಚೇಂಜ್ ಮಾರ್ಗಗಳು ಸೇರಿ ಎಲ್ಲ ರೀತಿಯ ಸ್ಮಾರ್ಟ್ ಸೌಲಭ್ಯಗಳು ಇರಲಿದೆ. ಈಗಿರುವ ರೈಲು ವ್ಯವಸ್ಥೆಗಿಂತ ಪ್ರಯಾಣಿಕರಿಗೆ ಬೇರೆಯದ್ದೇ ಅನುಭವ ನೀಡಲಿದ್ದು, ಅನುಭವದಲ್ಲಿ ಬದಲಾವಣೆ ನೋಡಬಹುದು. ಈ ನಿಲ್ದಾಣವು ಮೆಟ್ರೋ ಮಾರ್ಗ, ಬಿಎಂಟಿಸಿ ಬಸ್ ಟರ್ಮಿನಲ್ ಮತ್ತು ಕ್ಯಾಬ್ ಸೇವೆಗಳೊಂದಿಗೆ ಜಾಲಬದ್ಧವಾಗಿರುವುದರಿಂದ ಯಾವುದೇ ಪ್ರಯಾಣಿಕನಿಗೆ ದ್ವಂದ್ವವಿಲ್ಲದೆ ಗಮ್ಯಸ್ಥಾನ ತಲುಪುವ ಅನುಕೂಲತೆ. ಇನ್ನು ಈ ಹೊಸ ರೈಲು ಮಾರ್ಗದಲ್ಲಿ ಎಷ್ಟೇ ಸ್ಮಾರ್ಟ್ ಸೌಲಭ್ಯವಿದ್ದರೂ ಹೆಚ್ಚುವರಿ ಶುಲ್ಕ ಅವಶ್ಯಕತೆ ಇರುವುದಿಲ್ಲ. ಹೆಚ್ಚುವರಿ ಟ್ಯಾಕ್ಸಿ ಶುಲ್ಕ ಅಥವಾ ಪಾರ್ಕಿಂಗ್ ತೊಂದರೆಗಳಿಲ್ಲದೆ ಕಡಿಮೆ ಖರ್ಚಿನಲ್ಲಿ ವಿಮಾನ ನಿಲ್ದಾಣ ತಲುಪುವ ಸುಲಭ ವಿಧಾನ. ಇನ್ನು ಜನಸಂಖ್ಯೆಯು ಹೆಚ್ಚುತ್ತಿರುವ ಬೆಂಗಳೂರು ನಗರದಲ್ಲಿ ಪೆಟ್ರೋಲ್, ಡೀಸೆಲ್ ವಾಹನಗಳ ಬಳಕೆ ಕಡಿಮೆಯಾಗುವುದರಿಂದ ಪರಿಸರ ಸ್ನೇಹಿ ಪ್ರಯಾಣದ ದಿಕ್ಕಿನಲ್ಲಿ ಇದೊಂದು ದೊಡ್ಡ ಹೆಜ್ಜೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಹೊಸ ರೈಲು ನಿಲ್ದಾಣದ ನಿರ್ಮಾಣವು ಬೆಂಗಳೂರು ನಗರಕ್ಕೆ ಇನ್ನಷ್ಟು ಸಂಯೋಜಿತ ಮತ್ತು ಶಾಶ್ವತ ಸಾರಿಗೆ ವ್ಯವಸ್ಥೆಯ ಕಡೆ ಪ್ರಗತಿಯ ಮಾರ್ಗವನ್ನು ತಲುಪಿಸಿದೆ. ವೃತ್ತಾಕಾರದ ರೈಲು ಯೋಜನೆಯು ನಗರದಲ್ಲಿ ಸಂಚಾರ ಕಟುವಾದಿಯನ್ನು ತಡೆಯುವಂತೆ ನೆರವಾಗುವುದು ಹಾಗೂ ಪ್ರಯಾಣಿಕರ ಅನುಕೂಲತೆಗಾಗಿ ಅನುಕೂಲಕರ ಮತ್ತು ವೇಗವಾದ ಪ್ರಯಾಣದ ಅನುಭವವನ್ನು ನೀಡಲು ಸಹಾಯ ಮಾಡಲಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದ ಬಳಿ ಹೊಸ ರೈಲು ಟರ್ಮಿನಲ್ ತಯಾರಿಸುವ ಮೂಲಕ ಬೆಂಗಳೂರಿನಲ್ಲಿ ಸಂಚಾರ ವ್ಯವಸ್ಥೆಗೆ ಕಡಿವಾಣ ಕೂಡ ಹಾಕುವುದು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.